ಅಮ್ಮ ಎಷ್ಟು ವರ್ಷ ಆಯ್ತು ಗದಗನಾಗಿದ್ದ? ಎಷ್ಟು ವರ್ಷದಿಂದ ಇದೀವ? ಅಲ್ಲ, ಎಷ್ಟು ವರ್ಷ ಎಷ್ಟು ವರ್ಷ? ಅವತ್ತ ಐವತ್ತು ವರ್ಷದಿಂದ ನೀರಿನ ಸಮಸ್ಯೆ ಹಿಂಗೈತಿ. ಐವತ್ತು ವರ್ಷದಿಂದ ಹಿಂಗೈತಿ. ಕಾರಣ ಯಾರದು ಗೊತ್ತೈತಿ? ನೀವು ಮಾಡಿರೋ ತಪ್ಪುಗಳು. ಯೋಗ್ಯವಾದಂಥ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿದ್ರೆ ಈ ಪರಿಸ್ಥಿತಿ ನಮ್ಗೆ ಯಾರಿಗೂ ಬರ್ತಿದ್ದಿಲ್ಲ. ಗದಗಿನ ಐವತ್ತು ವರ್ಷದಿಂದ ಅರವತ್ತು ವರ್ಷದಿಂದ ಬರೀ ನೀರು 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 ಅಂತ. ಹೌದಿಲ್ಲ? ತಪ್ಪು ಯಾರು? ನಮ್ದು ಅದನ್ನ ತಪ್ಪು. ಯು ಜಿ ಡಿ ಸಮಸ್ಯೆ ಭಾಳ ಮಂದಿ ಹೇಳಿದ್ರಿ. ಯು ಜಿ ಡಿಗೆ ಕೂಡ ಹುಡ್ಕೋಲ್ಲ, ಹುಡ್ಕೋದ್ರಿಂದ ಕೊಟ್ಟರು ಅವ್ರು ದುಡ್ಡು. ಕೇಂದ್ರ ಸರ್ಕಾರ, ನಮ್ಮ ಸರ್ಕಾರ ಎರಡ್ನೂರು ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ, ಇವತ್ತಿನ ನರೇಂದ್ರ ಮೋದಿ ಅವರ ಸರ್ಕಾರ ಯು ಜಿ ಡಿ ಒಂದು ನೂರ ಎಂಬತ್ತು ಕೋಟಿನ ಅದ್ರಾಗೂ ನುಂಗಿಬಿಟ್ರು ನುಂಗಿಬಿಟ್ರು ಅದ್ರಾಗೂ. ಅವ್ರು ಯಾರು ಜನರ ಸಮಸ್ಯೆ, ಜನರಿಗೆ ಏನು ತೊಂದರೆ ಆಗುತ್ತೆ, ಇದು ಯಾವುದೂ ವಿಚಾರ ಮಾಡಲೇ ಇಲ್ಲ. ಮತ್ತು ನೀರಿಂದು ಇವತ್ತೇನಾದರೂ ಗದಗ ಬೆಟಗೇರಿ ನೀರು ಕೊಟ್ಟವರು ನಮ್ಮ ಮುತ್ತಿನ ಪಣಿಮಠ ಆಚಾರ್ಯ ವಿಜಯಣ್ಣವ್ರು ಅದಾರ, ಅವ್ರ ಮಗ ಮುತ್ತಿನ ಪಣಿಮಠ ಅವ್ರು ಗೊತ್ತಲ್ಲ, ಎಮ್ ಎಲ್ ಎ ಆಗಿದ್ರು ಅಲ್ಲ. ಅದಕ್ಕೆ ಕೇಳಾತ್ತೀನಿ, ಮರಿಬಾರ್ದು ನಾವು, ಮರಿಬಾರ್ದು ನಾವು. ಅಜ್ಜಾರ ಪುಣ್ಯದಿಂದ ತುಂಗಭದ್ರನ ಗದಗಿಗೆ ತಗೊಂಬಂದ್ರು ಅವ್ರ ಪ್ರಯತ್ನದಿಂದ. ಮುಂದೆ ಎರಡನೇ ಹಂತದ ಹಿಂದಕ್ಕೆ ಬಿದ್ರೂರವ್ರು ಇದ್ರು. ಆವಾಗ ನೂರು ಕೋಟಿ ಮೇಲೆ ಅವತ್ತು ದುಡ್ಡು ಬಂತು, ಸರಿಯಾಗಿ ನಿಮ್ಗೆ ನೀರು ಕೊಡಿಸ್ಬೇಕಂತ ದುಡ್ಡು ಬಂತು. ಆದ್ರೆ ನೀರಿನ ಸರಿ ಮಾಡೋ ಪ್ರಯತ್ನ ಇಲ್ಲಿರ್ತಕ್ಕಂಥ ಅಧಿಕಾರದಾಗಿದ್ದವ್ರು ಅವ್ರು ಟ್ರೈ ಮಾಡಲೇ ಇಲ್ಲ, ಪ್ರಯತ್ನ ಮಾಡಲಿಲ್ಲ. ಕಳಪೆ ಪೈಪ್ ಹಾಕಿದ್ರು ಅಲ್ಲಿ. ಪೈಪು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಬಾಳಿಕೆ ಬರೋ ಪೈಪು ನಾಲ್ಕೇ ವರ್ಷಕ್ಕೆ ಹೊಡೆಯಕತ್ತವ. ಅಂದ್ರೆ ಅದ್ರಾಗೂ ನೀರು ಕುಡಿದ್ರು ಅವ್ರು, ನುಂಗಿದ್ರು ಅದನ್ನು. ಮಂದಿ ನಿಮ್ಮ ಬಗ್ಗೆ ಏನೂ ಯೋಚನೆ ಬರಲಿಲ್ಲ ಅವ್ರಿಗೆ. ಅದಕ್ಕೆ ನಿನ್ನೆ ನಾವಿಡೀ ಗದಗ ಬೆಟಗೇರಿ ಜನರ ಜೊತೆಗೆ ನಮ್ಮ ಅಭ್ಯರ್ಥಿಗಳಾದಂಥ ಬೊಮ್ಮಾಯಿ ಅವರು, ಬಸವರಾಜ ಬೊಮ್ಮಾಯಿ ಹೆಸರು ಕೇಳಿರಿ. ಅವ್ರು ಏನಾಗಿದ್ರು ಇದಕ್ಕಿಂತ ಮೊದಲು? ಮುಖ್ಯಮಂತ್ರಿಗಳಾಗಿದ್ರು, ಮಾಜಿ ಮುಖ್ಯಮಂತ್ರಿಗಳು. ಅವರು ನಿನ್ನೆ ಬಹಳಷ್ಟು ಜನ ಮಹಿಳೆ ಅದಕ್ಕೆ ಅವ್ರು ನಿನ್ನೆ ಮಾತು ಕೊಟ್ಟಿದ್ದಾರೆ. ಮತ್ತೆ ಕೇಂದ್ರದಲ್ಲಿ ಅವ್ರು ಆರಿಸಿ ಬಂದ ನಂತರ ಒಂದು ದೊಡ್ಡ ಸ್ಥಾನಕ್ಕೆ ಅವ್ರು ಹೋಗ್ತಾರೆ. ಕೇಂದ್ರ ಸರ್ಕಾರದ ಎರಡನೇ ಹಂತದ ಯೋಜನೆಯನ್ನು ಅಮೃತ್ ಸಿಟಿಯಲ್ಲಿ ವಿಶೇಷವಾಗಿ ತಂದು ಗದಗಿಗೆ ನಿಮ್ಮೆಲ್ಲ ಮಹಿಳೆಯರಿಗೆ ಸಮರ್ಪಕವಾಗಿ ಕುಡಿಯೋ ನೀರು ಕೊಡ್ತೀನಿ, ಗ್ಯಾರಂಟಿಯಾಗಿ ಕೊಡ್ತೀನಿ. ಗದಗ ಮಹಿಳೆಯರ ನೀ ಪ್ರತಿನಿತ್ಯ ಮನೆಗೆ ನೀರು ಬರಂಗ್ ಮಾಡ್ತೀನಿ, ಅದು ನನ್ನ ಗ್ಯಾರಂಟಿ, ಅದು ಬೊಮ್ಮಾಯಿ ಗ್ಯಾರಂಟಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳೋಗಾರ. ಮತ್ತು ವಾಪಸ್ ನಿಮ್ಮ ಗ್ಯಾರಂಟಿ ಏನು? ಗ್ಯಾರಂಟಿ ಹಾಕ್ತೀರಾ? ನಿಮ್ಮ ಗ್ಯಾರಂಟಿ ಸ್ವಲ್ಪ ಜೋರಾಗಿ ಹೇಳ್ರಿ, ಜೋರಾಗಿ ಹೇಳ್ರಿ. ಸ್ವಲ್ಪ ಸ್ವಲ್ಪ ಆಜು ಬಾಜು ಮಂದಿ ಕೇಳ್ತ ಅವ್ರಿಗೂ ಗೊತ್ತಾಗ್ಲಿ ಅಂತ ಕೈ ಎತ್ತೊಮ್ಮೆ ಜೋರಾಗಿ ಹೇಳ್ಬಿಡ್ರಿ. ನೋಡಿ, ಭಾಳ ಮಂದಿ ಆಯ್ತು ನೋಡಿ, ನಿಮ್ಗೆ ಅವಕಾಶ ಸಿಗುತ್ತೆ. ಇದ್ರಾಗ ಸಂಕೋಚ ಪಟ್ಕೊಳ್ಳೋದೇನಿಲ್ಲ, ನೀವು ಆರಾಮಾಗಿ ಕುಂತ ಮಾತಾಡ್ರಿ.
ಅವ್ರ ಕೈಯಾಗ ಒಂದು ಮೈಕ್ ಕೊಡ ಮೈಕ್ ಕೊಡ ಅಂತ ಹೇಳಿ.
ಎಲ್ರಿಗೂ ನಮಸ್ಕಾರ. ಏನಿಲ್ರಿ, ವಾರ್ಡದ ಕ್ಲೀನಿಂಗ್ ರೀ, ರೋಡ್ ಆತು ರೀ. ಗದಗ್ನ್ಯಾಗ ಅದು ಮೇನ್ ಪ್ರಾಬ್ಲಮ್ ಐತ್ರಿ, ನೀರಿನ ಸಮಸ್ಯೆ. ತಿಂಗಳಾನ್ಗಟ್ಲೆ ಬರೋದಿಲ್ರಿ. ನೀರಿನ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕ್ರಿ. ರೋಡ್, ಆಮೇಲೆ ಸ್ವಚ್ಛತೆ ಅಂತೂ ಇಲ್ಲೇ ಇಲ್ರಿ, ಎಲ್ಲಿ ಬೇಕಲ್ಲೇ ಗಲೀಜ್ ರೀ. ಆಮೇಲೆ ಮಾರ್ಕೆಟಿಂಗ್ ಬಂದವ್ರು ಲೇಡೀಸ್ ರಿಸರ್ಚ್ ಪ್ರಾಬ್ಲಮ್ ಆಗ್ತದ್ರಿ. ಅದ್ರದ್ದು ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಹೇಳಿ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ. Thank you.
ಮಾತಾಡ್ರಿ, ತಮ್ಮ ಹೆಸರು ಹೇಳಿ ಮಾತಾಡ್ರಿ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನಮ್ಮದು ಏನು ಸಮಸ್ಯೆ ಅಂದ್ರೆ ನೀರಿನ ಸಮಸ್ಯೆ ಅಷ್ಟೇ. ನೀರಿಂದು ಇನ್ನೊಂದು ಗಟ್ರ ಕ್ಲೀನಿಂಗ್ ಏನೇ ಇಲ್ಲ ರೀ. ಯಾವಾಗಲೂ ಏನೋ ಎರಡು ತಿಂಗಳು ಮೂರು ತಿಂಗಳು ಅಷ್ಟೇ ಬರ್ತಾರೆ. ಅದು ಒಂದು ಸ್ವಲ್ಪ ಸ್ವಚ್ಛತೆ ಇದ್ರೆ ಸಾಕು ರೀ, ಮತ್ತೇನಿಲ್ಲ ರೀ.
ನಮ್ಗೆ ಭಾಳ ತೊಂದ್ರೆ ಐತಿ, ನಾವು ಗಟ್ಟಿಲ್ಲ ನೀರು ತರಕ್ಕೆ. ನಮ್ಮ ಓಣಿಗೆಲ್ಲ ಸೌಕರ್ಯ ಮಾಡಿಕೊಡ್ರಿ.
ನಿಮಗೆ ನನ್ನ ಮನೆ ಬಿದ್ದೈತಿ, ಆದರೆ ನಾನು ಒಬ್ಬಳೇ ಇರೋದು ಭಾಳ ಕಷ್ಟ ಅನಿಸ್ತೈತಿ. ಸ್ವಲ್ಪ ನೀವು ಹೆಲ್ಪ್ ಮಾಡಿದರೆ ನನಗೆ ಒಳ್ಳೆಯದು. ನಮಸ್ಕಾರ ನಿಮಗೆ.
ಕೊಡ್ಬೇಕ್ರಿ. ನೀರಿನ ವ್ಯವಸ್ಥೆ ಇಲ್ಲ, ಒಳಚರಂಡಿ ಇಲ್ರಿ. ಮತ್ತು ಇದು ಇಪ್ಪತ್ನಾಲ್ಕನೇ ವಾರ್ಡ್ ವಾರ್ಡ್ನೊಳಗೆ ಭಾಳ ಸಮಸ್ಯೆ ಅದ ನೋಡಿರಿ. ನೀರಿಂದ ಅಂಕರ ಎಲ್ಲ ಕಡೆನೂ ಐತ್ರಿ ಗದಗ ಒಳಗೆ. ಇಪ್ಪತ್ತು ದಿನಕ್ಕೊಮ್ಮೆ ಬಂದ್ರೆ ನಾ ಹೆಂಗೆ ತರ್ಬೇಕು? ಮ್ಯಾಲೆ ಮನೆ, ನಾವು ಬಾಡಿಗೆದಾರು, ಮನೆ ಇಲ್ಲ, ಹೆಂಗೆ ತ ಮ್ಯಾಗ ತೊಗೊಂಡು ಹೋಗ್ಬೇಕ್ರಿ ನೀರು? ಎಷ್ಟು ಸಮಸ್ಯೆ ಅದ ನೋಡಿರಿ. ಹ್ಞೂ.
ಆಗಿ ಹ್ಞೂ ಕಲೆಕ್ಷನ್ ಇನ್ನೂ ಇಲ್ಲ ರೀ. ಅದು ಕಲೆಕ್ಷನ್ ಕೊಟ್ರೆ ಎಲ್ಲಕ್ಕೂ ಅನುಕೂಲ ಆಗತ್ತೆ ರೀ. ಈಗ ತಿಂಗಳಿಗೆ, ಎರಡು ತಿಂಗಳಿಗೆ, ದೇಡ್ ತಿಂಗಳಿಗೆ ಗಟ್ರ ಬೆಳಿತಾರೆ ರೀ. ಗಟ್ರ ಸಮಸ್ಯೆ ಐತ್ರಿ. ಯಾಕಂದ್ರೆ ಅಲ್ಲಿ ಮುಂದೆ ಬಿಲ್ಡಿಂಗ್ ಕಟ್ಟುವಾರು ಗಟ್ರ ಇದಾಗಿ ಬಿಡ್ತೈತ್ರಿ, ಇಲ್ಲಿ ನೀರು ನಿಂತು ಬಿಡ್ತೈತಿ. ಹೋಗ್ತಾರ, ಅದು ಮುಂದೆ ನೀರು ಹೋಗಂಗಿಲ್ಲ, ಏನಿಲ್ಲ. ಅದೆಲ್ಲ ನೀವು ವ್ಯವಸ್ಥೆ ಮಾಡ್ಬೇಕು.